ಅತ್ಯಂತ ಪ್ರಮುಖವಾದಂತಹ ವಿಚಾರವನ್ನು ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ ಮತ್ತು ಇತರ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದೀಗ ತಾನೇ ನಮ್ಮ ಕೇಂದ್ರ ಸಚಿವರಾದಂಥ ಕುಮಾರಿ ಶೋಭಾ ಕರಂದ್ಲಾಜೆ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ರವರು ಈ ವಿಚಾರವಾಗಿ ಹಲವಾರು ವಿಚಾರಗಳನ್ನು ತಮ್ಗೆ ತಿಳಿಸಿದ್ದಾರೆ. ಇವತ್ತು ನಾವು ನಮ್ಮ ದೇಶದಲ್ಲೇ ನಾವು ಒಂದು ರೀತಿಯಲ್ಲಿ ಅನಾಥರಾದಂಗೆ ಆಗಿದ್ದೀವಿ. ರಾಮಾಯಣ ಮಹಾಭಾರತ ಕಾಲದಲ್ಲಿ ಯಾರಾದರೂ ಒಬ್ಬರೇ ಒಬ್ಬ ಮುಸ್ಲಿಂ ಇರತಕ್ಕಂಥ ಇತಿಹಾಸ ಏನಾದರೂ ಇದೆಯಾ ಅಂತ ಹೇಳಿ, ಇಲ್ಲಿವರೆಗಲ್ಲ, ಆಫ್ಘಾನಿಸ್ತಾನದವರೆಗೂ ನಾನು ಹೇಳ್ತಾ ಇರೋದು. ಯಾವುದಾದ್ರೂ ಒಂದೇ ಒಂದು ಊರಿಗೆ ಇಸ್ಲಾಂ ಹೆಸರು ಯಾವುದಾದ್ರೂ ಇದ್ದಿತ್ತ? ಒಂದೇ ಒಂದು ಜಾಗ ಕ್ರೈಸ್ತರದಾಗ್ಲಿ ಇಸ್ಲಾಮರದಾಗ್ಲಿ ಇದ್ದಿತ್ತ ಅಂತ ಹೇಳಿ. ಯಾಕೆ ನಿಧಾನವಾಗಿ ನಾವು ಎಲ್ಲವನ್ನು ಕಳ್ಕೊಂಡು ಬಂದಿದ್ದೀವಿ, ಇನ್ನೂ ಕಳ್ಕೊಂತಾನೆ ಇದ್ದೀವಿ. ಇವತ್ತೇನು ಬಿಜೆಪಿಯವ್ರು ಮಾತ್ರ ದೇಶದ ಪರವಾಗಿ, ದೇಶಕ್ಕೆ ತೊಂದರೆ ಆದಾಗ, ನಮ್ಮ ಸಂಸ್ಕೃತಿ ಆಘಾತ ಆದಾಗ ನಾವು ಮಾತ್ರನೇ ಹೋರಾಟ ಮಾಡ್ಬೇಕಾ? ಇತಿಹಾಸ ನೋಡ್ರಿ, ಕಾಶ್ಮೀರದಲ್ಲಿ ಬಹಳಷ್ಟು ಜನ ಹಿಂದೂಗಳೇ ಇದ್ದಂಥ ಕಾಶ್ಮೀರ, ವಿಶ್ವಕ್ಕೆ ಒಂದು ರೀತಿ IT BT ಆಗಿದ್ದಂಥ ಕಾಶ್ಮೀರ, ಶಂಕರಾಚಾರ್ಯರು ಕವಿರತ್ನ ಕಾಳಿದಾಸರಿಗೆ ಜ್ಞಾನೋದಯ ಆಗಿ ಅಲ್ಲಿ ಅವರು ಇಡೀ ವಿಶ್ವಕ್ಕೆ ಶಾಂತಿಯನ್ನ ಪ್ರಚಾರವನ್ನು ಮಾಡಿದಂಥ ಕಾಶ್ಮೀರದಲ್ಲಿ 199 ಭಾಗ ಮುಸ್ಲಿಮ್ಸ್ ಅವರು, ಒಬ್ಬರು ಹಿಂದೂಗಳಿಲ್ಲ. ಅವರೆಲ್ಲ ಕೂಡ ಕಾಶ್ಮೀರಿ ಪಂಡಿತರು ಒಂದು ಕಾಲದಲ್ಲಿ. ಯಾವ ಹಿಂದೂಸ್ತಾನ ಅಂತ ಕರೀತಾ ಇದ್ರು, ಸಿಂಧೂ ನದಿ ಹರಿತಾ ಇತ್ತು. ಈ ಕಾಂಗ್ರೆಸ್ ಅವ್ರು ನಾವು ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ವಿ ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಘೋರವಾದಂಥ ಅಪಚಾರ ಇಲ್ಲ. ಸ್ವಾತಂತ್ರ್ಯ ತಗೊಬೇಕಾದ್ರೆ ಹೋರಾಟ ಮಾಡಿ ತಗೊಬೇಕಾಗಿತ್ತು, ನಾವು ಬಡ್ದಾಡ್ ತಗೊಬೇಕಾಗಿತ್ತು, ಭಿಕ್ಷೆ ಬೇಡ ತಗೊಬೇಕಾಗಿರ್ಲಿಲ್ಲ. ಇವತ್ತು ಪಾಕಿಸ್ತಾನವನ್ನು ಕೊಟ್ವಿ, ಬಾಂಗ್ಲಾದೇಶವನ್ನು ಕೊಟ್ವಿ, ಕೊಟ್ಟಿದ್ದಾಯ್ತು. ಅಲ್ಲಿ ಹೇಳಿದ್ರು ಯಾರು ಬಹುಸಂಖ್ಯಾತರು ಮುಸ್ಲಿಮಾನರಿದ್ದಾರೋ ಅವರೆಲ್ಲ ಪಾಕಿಸ್ತಾನಕ್ಕೆ ಹೋಗ್ರಿ, ಅಲ್ಲಿರ್ತಕ್ಕಂಥ ಹಿಂದೂಗಳು ಬೇರೆ ಬೇರೆಯವರೆಲ್ಲ ಇಲ್ಲಿಗೆ ಬರ್ರಿ ಅಂತ ಹೇಳಿದ್ರು. ಅಲ್ಲಿಂದ ಎಲ್ಲ ಬಹಳ ಜನ ಓಡಿಸಿದ್ರು, ಇಲ್ಲಿಂದ ಓಡ್ಸಕ್ಕೆ ಬಿಡ್ಲಿಲ್ಲ ನಮ್ಮ ಮುಖಂಡರುಗಳು, ದೊಡ್ಡ ದೊಡ್ಡ ಮುಖಂಡರುಗಳು ಆ ಕಾಲದಲ್ಲಿ. ಬಹುಶಃ ಅವತ್ತು ಆ ತೀರ್ಮಾನ ಆಗಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಇವತ್ತು ಜಮೀರ್ ಅಹ್ಮದ್ ಅಂತ ಒಬ್ಬ ಅಚಾನಕ್ಕಾಗಿ ಶಾಸಕನಾಗಿ ಮಂತ್ರಿಯಾಗಿ ಇರ್ತಕ್ಕಂಥ ಒಬ್ಬ ಮತಾಂಧ, ಒಂದು ವಾಟ್ಸಪ್ ನೋಡ್ಬೇಕು ನೀವು, ಹಿಂದೂಗಳನ್ನ ತಿಗಣೆ ಹೊಸದಂಗೆ ಹೊಸ್ತೀನಿ ಅಂತ ಹೇಳ್ತಾನೆ ಅವರ ಮುಸಲ್ಮಾನರ ಸಭೆಗಳಲ್ಲಿ. ನಮ್ಗೇನು ಅನಿಸೋದೇ ಇಲ್ಲ ನಮ್ಗೆ, ನಮ್ಮ ಹಿಂದೂಗಳೇ ಅವ್ರ ಹಿಂದೆ ಅವರೇ ನಾಯಕರು ಹೋರಾಟ ಮಾಡ್ತಾವ್ರೆ, ಅವ್ರ ಹಿಂದೆ ಕೂಡ ಆತ ಕಡೆಗೆ ಅಲ್ಮುಡಿ ಕಚ್ತಾನೆ, ಕಂಗ್ರ್ಯಾಚುಲೇಷನ್ ಬ್ರದರ್ ಅಂತಾನೆ, ಯಾವ್ದಕ್ಕಂತಾನೆ ಗೊತ್ತಿಲ್ಲ, ಎಲ್ಲದಕ್ಕೂ ಅಂತ ಹೇಳ್ತಾ ಇರ್ತಾನೆ ಅಂತ ಕಡೆಗೆ.
ಅವ್ನು 100 ವರ್ಷದ ಅವ್ರ ವಂಶವೃಕ್ಷ ತೆಗಿಯಕ್ಕೆ ಹೇಳ್ರಿ. ಅವ್ರ ಮುತ್ತಾತ ಹೆಸರು ಚಂದ್ರಶೇಖರ ಮುನಿಯಪ್ಪನ ಮುನುಸ್ವಾಮಿನ ಇರ್ತಾನೆ. ಜಮೀಲ್ ಅವ್ರ ಮುತ್ತಾತನ ಹೆಸರು ಇಲ್ಲ, ತೆಗೆದು ನೋಡ್ರಿ, 100% ಅವ್ರೇನು ಬೇರೆ ದೇಶದಿಂದ ಬಂದಿರತಕ್ಕಂಥ ತುಂಡಲ್ಲ ಅವರೆಲ್ಲ ಕೂಡ. ಆದ್ರೆ ಇವತ್ತು ದೇಶವನ್ನ ಅವಮಾನ ಮಾಡೋ ರೀತಿಯಲ್ಲಿ, ನಮ್ಮ ಸನಾತನ ಧರ್ಮವನ್ನ ಅವಹೇಳನ ಮಾಡೋ ರೀತಿಯಲ್ಲಿ ಮಾತಾಡಿದ್ರು ಕೂಡ ನಮ್ಗೆ ಯಾರಿಗೂ ಏನು ಅನಿಸ್ತಾನೆ ಇಲ್ಲ. ಒಂದು ರೀತಿ 1000 ವರ್ಷ ಗುಲಾಮರಾಗಿದ್ದವ್ರು ನಾವು. 800 ವರ್ಷ ಸುಲ್ತಾನರುಗಳು, 200 ವರ್ಷ ಬ್ರಿಟಿಷರು ನಮ್ಮನ್ನು ಕುರಿಗೆ ಮಾಡ್ದಂಗೆ ಮಾಡಕ್ಕವ್ರೆ. ನಾವು ಅದರಿಂದ ಹೊರಗಡೆ ಬರಕ್ ಆಗ್ತಾನೆ ಇಲ್ವೇನೋ ಅಂತ ಅನಿಸ್ತಾ ಐತೆ ನಮ್ಗೆಲ್ಲ ಕೂಡ. ಇವತ್ತೇನು ವಕ್ಫ್ ಕಾನೂನನ್ನ ಮನಮೋಹನ್ ಸಿಂಗ್ ಕಾಲದಲ್ಲಿ ತಂದ್ರು, ಇದರ ಭೀಕರತೆ ಬಹಳ ಜನ ನಮ್ಮವ್ರಿಗೆ ಅರಿವಾಗ್ಲೇ ಇಲ್ಲ. ಇತ್ತೀಚೆಗೆ ಅವ್ರು ಎಚ್ಚೆತ್ಕೊಳ್ಳೋಷ್ಟ್ರೊಳಗಡೆಗೆ ಅವ್ರ ಜಾಗನೇ ವಕ್ಫ್ ಹಾಕಿ ಕೂತ್ಕೊಂಡೈತೆ ಅಲ್ಲಿ. ನನ್ನ ಕ್ಷೇತ್ರದಲ್ಲೂ ಯಲಹಂಕದಲ್ಲೂ ಆಗಿತ್ತು. ನಾನು DC office ಮುಂದೆನೆ ಹೋರಾಟವನ್ನು ಮಾಡಿ ತಮಟೆ ಹೊಡೆದು ಕೊನೆಗೆ DC ಅವ್ರಿಗೆ ಹೇಳಿದ್ದು ಕಂದಾಯ ಭೂಮಿ ಅಂತಾನೆ ಮಾಡಿಸ್ದೆ. ಮತ್ತೆ ಅದಾದ್ಮೇಲೆ ಮತ್ತೆ ಅವ್ರು ತಿರ್ಗಾ ವಕ್ಫಲ್ಲಿ ಮೇಡಿ ಅಗ್ರಹಾರ ಏನಿಲ್ಲ, ಇನ್ನೂ ಐತೆ ಮೇಡಿ ಅಗ್ರಹಾರ 380 ಎಕರೆ, ಸರ್ವೆ ನಂಬರ್ 55 ಬೆಳ್ಳಳ್ಳಿ. ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಅಕ್ರಮವಾಗಿ ಹಕ್ಕುಪತ್ರ ಕೊಟ್ಟವ್ರೆ ಅಂತೇಳಿ ಬರೀ ಮುಸ್ಲಿಮ್ಸ್ ಅಲ್ಲಿ ಹಕ್ಕುಪತ್ರ ತಗೊಂಡಿದ್ದು. DC ಅವ್ರು ಕರ್ಕೊಂಡೋಗಿ ಅದನ್ನ ಸರ್ಕಾರಕ್ಕೆ ವಾಪಸ್ ತಗೊಂಡ್ಮೇಲೆ ಅದು ನಮ್ದು ಅಂತೇಳಿ ಬಂದು ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹಾಕೊಂಡವ್ರೆ ಅವರು. ಇನ್ನು ಸ್ವಲ್ಪ ದಿನ ಬಿಟ್ರೆ ಹಿಮಾಲಯವನ್ನು ಕೂಡ ಇಮಾಮ್ ಸಾಬ್ ಬೆಟ್ಟ ಅಂತ ಮಾಡ್ತಾರೆ, ಚಾಮುಂಡಿನ ಬೇಕಾದ್ರೆ ಜಮೀಲ್ ಬೆಟ್ಟ ಅಂತಾನೂ ಮಾಡ್ತಾರೆ, ಗಂಗಾ ನದಿಯನ್ನ ಬೇಗಂ ನದಿ ಅಂತಾನೂ ಕರೀತಾರೆ. ಸದ್ಯಕ್ಕೆ ನದಿ ಬೆಟ್ಟಗಳು ಇನ್ನೂ ಹೆಸರಿಟ್ಟಿಲ್ಲ. ನಾವ್ ಇದೇ ತರ ಇತ್ತು ಅಂತಂದ್ರೆ ಅದನ್ನು ಕೂಡ ಬದಲಾಯಿಸ್ತಾರೆ, ಬಹಳ ದೂರ ಏನಿಲ್ಲ. ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಸುಲ್ತಾನ್ ಇರ್ತಕ್ಕಂಥದ್ದು ಇತಿಹಾಸ ಇದೆ. ಅವ್ರ ಆನೆಗೆ ಏನೋ ತೊಂದರೆ ಆದಾಗ ನಂಜುಂಡೇಶ್ವರ ಸ್ವಾಮಿ ಆಶೀರ್ವಾದ ಸಿಕ್ತು ಅಂತ ಹೇಳಿ ಕಣ್ಣಿಗೆ ಕಣ್ಣು ಬಂತು ಅಂತ ಹೇಳ್ತಾರೆ. ಅದಕ್ಕೇನೋ ಅವನೊಂದು ಕಿರೀಟನ ಏನೋ ಕೊಟ್ಟವನೆ, ಕೊಟ್ಟು ಮಾತ್ರಕ್ಕೆ ನಂಜುಂಡೇಶ್ವರ ದೇವಸ್ಥಾನ ಕೂಡ ಆಗ್ಬೋದಲ್ಲ, ನಾಳೆ ವಕ್ಫ್ ಅಂತೇಳಿ ತಗೊಬೋದು. ಚಾಮುಂಡಿ ಬೆಟ್ಟ ಮೈಸೂರು ಸಂಸ್ಥಾನ ಹೈದರಾಲಿ ಇದ್ದ, ಅದನ್ನು ಕೂಡ ಬೇಕಾದ್ರೆ ಚಾಮುಂಡಿ ಬೆಟ್ಟನ ವಕ್ಫ್ ಅಂತೇಳಿ ನಾಳೆ ತೀರ್ಮಾನ ಮಾಡ್ಬೋದು. ನಮ್ಗೇನು ಅನ್ಸೋದೇ ಇಲ್ಲ. ನಾವು ಇಲ್ಲಿ ಹಾಸನಾಂಬೆ ದೇವಸ್ಥಾನಕ್ಕೆ ನೂಕ್ ನೂಕು ಲಕ್ಷಾಂತರ ಜನ ಹೋಗ್ತೀವಿ ನಾವಲ್ಲಿ. ನಾಳೆ ಹಾಸನಾಂಬ ದೇವಸ್ಥಾನ ವಕ್ಫ್ ಮಾಡಿದ್ರು ಹೋರಾಟಕ್ಕೆ ಯಾರು ಬರಲ್ಲ, ಕೆಲವರೇ ಹೋಗುವಂಥದ್ದು. ಇದು ನಮ್ಮ ದೇಶದ ನಮ್ಮ ಜನಗಳ ದುರ್ದೈವ ಇದೆಲ್ಲ ಕೂಡ. ನಾವೇನು ಹೋರಾಟದಲ್ಲಿ ಕಡಿಮೆ ಇದ್ದೀವಾ? ಹಿಂದೂಗಳು ಕಡಿಮೆ ಇಲ್ಲ, ಒಗ್ಗಟ್ಟಿನ ಕೊರತೆ. ಇವತ್ತು ಕಾಂಗ್ರೆಸ್ ಅವ್ರು ಏನ್ ಹೇಳ್ತಾವ್ರೆ, ಸಮರ್ಥನೆ ಮಾಡ್ತಾವ್ರೆ ಅದನ್ನ, ವಕ್ಫ ಇದನ್ನ ಸಮರ್ಥನೆ ಮಾಡ್ತಾವ್ರೆ ಅವರು. ನೋಡ್ರಿ, ಎಲ್ಲಿವರೆಗೂ ನಾವು ಇಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿರ್ತೀವೋ, ಎಲ್ಲಿವರೆಗೂ ನಮ್ಮ ಸಂಸ್ಕೃತಿ ಈಗ ಉಳ್ಕೊಂಡು ಹೋಗ್ತದೋ ಅಲ್ಲಿಯವರೆಗೂ ಎಲ್ಲ ಪಕ್ಷಗಳು ಜೀವಂತವಾಗಿರ್ತವೆ. BJP, JDS, Congress ಎಲ್ಲ ಇರ್ತವೆ. ಯಾವಾಗ ನಾವು ಅಲ್ಪಸಂಖ್ಯಾತರಾಗ್ತೀವೋ, ಯಾವ JDS ಇಲ್ಲ, BJP ಇಲ್ಲ, ಕಾಂಗ್ರೆಸ್ ಇಲ್ಲ, ಜಮಾತೆ ಇಸ್ಲಾಮು, ISIS ಇವೇ ಆಗ್ತದೆ. ನೆನ್ನೆ ಒಂದು ವಾಟ್ಸಪ್ ನೋಡ್ತಾ ಇದ್ದೆ, ಬಾಂಬೆನಲ್ಲಿ ಒಂದು ರ್ಯಾಲಿ ಮಾಡವ್ರೆ ಬೈಕ್ಗಳಲ್ಲಿ.
ಅವ್ರು ಹಿಡ್ಕೊಂಡ್ರೆ ಎಲ್ಲ ಮುಸ್ಲಿಮ್ಸ್ ಯುವಕರು ಬೈಕ್ ರ್ಯಾಲಿ ಎಲೆಕ್ಷನ್ ಪೂರ್ವದಲ್ಲಿ ಇರ್ತಕ್ಕಂಥ ಫ್ಲಾಗ್ ಯಾವುದು? ISIS flag, Palestine flag, Iran flag, Iraq flag, ಅವ್ರ ಧರ್ಮದ ಹಸಿರು ಫ್ಲಾಗು. ಒಂದೇ ಒಂದು ರಾಷ್ಟ್ರಧ್ವಜ ಕಾಣಿಸಿಲ್ಲ ಅಲ್ಲಿ. ಯಾವ ದೇಶದಲ್ಲಿ ಇದ್ದೀವಿ ನಾವೆಲ್ಲ ಕೂಡ? ಇವತ್ತೇನು ನಾವು ತೆವಲ್ಗೋಸ್ಕರ ಬಂದಿಲ್ಲಿ ನಾವು ಮುಖಂಡರು ಬಿಜೆಪಿ ಪಾರ್ಟಿಯವರು ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ. ಇದು ಇನ್ನು 10 ವರ್ಷ, ಇನ್ನು 20 ವರ್ಷ ನಮ್ಮ ಮೊಮ್ಮಕ್ಕಳ ಕಾಲಕ್ಕೆ ನಾವು ಬದುಕೋದೇ ಕಷ್ಟ ಆಗ್ತದೆ. ಇದು ಯಾರು ಏನಾದ್ರೂ ಅನ್ಕೊಳ್ಳಿ, ಇದು ವಾಸ್ತವ. ಇದು ಈ ಹೋರಾಟ ನಿಲ್ಸೋದಿಲ್ಲ ನಾವು. ರಾಮ ಜನ್ಮಭೂಮಿ ಹೋರಾಟ ನಾವು ಶುರು ಮಾಡಿದಾಗ ನಗ್ತಾ ಇದ್ರು, ಏ ಇಟ್ಟಿಗೆ ಮೆರವಣಿಗೆ ಮಾಡ್ತಾ ಇದೀಯಾ, ಆ ಮೆರವಣಿಗೆ ಮಾಡ್ತಾ ಇದೀಯಾ, 1 ರೂಪಾಯಿ ಕಲೆಕ್ಟ್ ಮಾಡ್ರಿ ದುಡ್ಡು. ನಮ್ಮ ಸ್ಕೂಲ್ ಇಲ್ಲೇ ಐತೆ, ಇಲ್ಲೇ ಈ ಜೈಲಲ್ಲೇ ನಾವಿದ್ವಿ, 31 ದಿನ ಇದ್ವಿ ಜೈಲಲ್ಲಿ ನಾವೆಲ್ಲ ಕೂಡ ಹೋರಾಟಗಳಲ್ಲಿ. ನಮ್ಗಿತ್ತು ಈ ವಿಶ್ವಾಸ ಇತ್ತು, ಇವತ್ತಲ್ಲ ನಾಳೆ ಮಂದಿರ ಕಟ್ತೀವಿ ಅಂತ ಹೇಳಿ. ಇವತ್ತು ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಬಂದಾದ್ಮೇಲೆ ಸೌಹಾರ್ದಯುತವಾಗಿ 500 ವರ್ಷಗಳಲ್ಲಿ ಆಗದೆ ಇರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಣು ಮುಂದೆ ಆಯ್ತಾ ಇಲ್ವೋ? ಮಾಡಿದ್ದೀವ ಇಲ್ವೋ? ಈ ವಕ್ಫ್ ಕಾನೂನಿಗೂ ಕೂಡ ತಡೆ ಒಡ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲು ಇವರು ಪಾಣಿಗಳಲ್ಲೆಲ್ಲ ಸೇರಿಸುವಂಥದ್ದು. ನೀವು ವಕ್ಫಲ್ಲಿ ನಮ್ಮ ಮಾನ್ಪಾಡಿ ಅವರು ಒಂದು ವರದಿ ಕೊಟ್ಟವ್ರೆ, ನೀವು ವಕ್ಫ್ ಅಂತ ಹೇಳಿ ಹೇಳ್ತಾ ಇರ್ತಕ್ಕಂಥ ಮುಸ್ಲಿಮ್ಸ್ ಲೀಡರ್ ಇದ್ದೀರಲ್ಲ, ಎಷ್ಟು ತಿಂದಿರೋದು ನೀವು ವಕ್ಫ್ ಜಾಗನ, ಅದನ್ನ ಬಹಿರಂಗ ಪಡಿಸಿ. ನೀವು ಯಾರು ವಕ್ಫ್ ಅಂತೇಳಿ ಮಂಡಳಿಯಲ್ಲಿದ್ದೀರಿ, ನೀವೇ ಸಾವಿರಾರು ಎಕರೆ ತಿಂದಾಕಿದ್ದೀರಿ ಬಡವರು ಸೇರುವಂತದನ್ನ, ಅದನ್ನು ವಾಪಸ್ ತಗೊಳ್ಳುವಂತ ಪ್ರಯತ್ನ ಮಾಡಬೇಕು. ಜಮೀಲ್ ಅಹ್ಮದ್ ಅವರೇ, ನೀನ್ ಕೂಲಿಂಗ್ ಗ್ಲಾಸ್ ಸ್ವಲ್ಪ ಪಕ್ಕಕ್ಕೆ ತೆಗೆದಿಡ್ಬೇಕು. ಅವ್ರು ರಾತ್ರಿ ಮಲಗೋಗು ಕೂಲಿಂಗ್ ಗ್ಲಾಸ್ ಹಾಕ್ತಾರಂತೆ, ಯಾಕಂದ್ರೆ ಕನಸು ಬಂದಾಗ ಓಡಾಡ್ಬೇಕಲ್ಲ, ಅಲ್ಲೆಲ್ಲ ಬಿಸಿಲಲ್ಲಿ ಹೋಗ್ಬಿಟ್ರೆ ಅಂತ ಹೇಳಿ. ಈ ದೌಲತ್ತುಗಳು ದುರಾಂಕಾರಗಳು ಬಹಳ ದಿನ ಇರಲ್ಲ. ಎಂತೆಂಥವ್ರಿ, ಎಂತೆಂಥವ್ರ ಕೆಳಗಡೆ ಬಂದ್ಬಿಟ್ರು. ಇಲ್ಲಿಂದ ಓಡೋಕ್ ವಿದೇಶದಲ್ಲಿ ತಪ್ಸ್ಕೊಂಡ್ ತಿರ್ತಾವ್ರೆ, ಪ್ಲೇನ್ಗಳು ಇಟ್ಕೊಂಡವ್ರು, ಹೆಲಿಕಾಪ್ಟರ್ ಇಟ್ಕೊಂಡವ್ರು. ನೀ ಜಟ್ಕ ಓಡಿಸ್ಕೊಂಡು ಬಸ್ ಓಡಿಸ್ಕೊಂಡು ಈಗೇನೋ ಗೌರ್ಮೆಂಟ್ ಕಾರಲ್ಲಿ ಇದೀಯಾ ನೀನು, ನಾಳೆ ಮತ್ತೆ ತಿರ್ಗಾ ಅದೇ ಪರಿಸ್ಥಿತಿ ಬರ್ಬೋದು. ಯಾಕಂದ್ರೆ ದೇವರನ್ನೊಬ್ಬ ನೋಡ್ತಾ ಇರ್ತಾನೆ. ಬಹಳ ದುರಾಂಕಾರವಾಗಿ ಮಾತಾಡಬಾರ್ದು, ಬಾಯಿಗೆ ಬಂದಾಗ ಮಾತಾಡಬಾರ್ದು. ಕೆಲವರು ತೆವಲು ಟಿವಿಯಲ್ಲಿ ಬರ್ಲಿ ಅಂತೇಳಿ. ನಮ್ಮ ಟಿವಿಗಳಲ್ಲಿ ಏನು ಅಂತಂದ್ರೆ ಆ ಕಾಂಟ್ರವರ್ಸಿ ಇದ್ರೆ ಖಾಲಿ ಅಂದ್ರು ಕರಿಯ, ಆಗ ಬೆಳಗ್ಗೆಯಿಂದ ಸಾಯಂಕಾಲ ಚೆಚ್ಚಿ ಬಿಸಾಕಿದ್ರು ಅವ್ನಿಗೆ ಅತ್ತ ಕಡೆಗೆ. ಒಟ್ನಲ್ಲಿ ಕೆಟ್ಟದ್ದೋ ಒಳ್ಳೇದು ಜಮೀಲ್ ಯಾರು ಅಂತೇಳಿ ಇಡೀ ದೇಶಕ್ಕೆ ಗೊತ್ತಾಯ್ತು. ಕೆಲವ್ರು ಅದೊಂದು ತೆವಲೈತೆ, ಹೆಂಗೋ ನಾನು ಟಿವಿಯಲ್ಲೋ ಎಲ್ಲೋ ಬರ್ಬೇಕು, ಸೋಷಿಯಲ್ ಮೀಡಿಯಾದಲ್ಲೋ. ಇನ್ನೊಬ್ನೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವನೇ ಬಾಯಿಗೆ ಬಂದ ಮಾತಾಡ್ತಾನೆ, ಹುಚ್ಚ ಅವನಂತಾರ, ಸುಮ್ಮನೆ ಆಗಿದ್ದೀವಿ ನಾವು, ಸಂಬಂಧ ಇಲ್ಲ ಅಂದ್ರೂ ಮಾತಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಬಂಧುಗಳೇ, ಇದು ಸಣ್ಣ ವಿಷಯ ಅಲ್ಲ.
ನಾವು ಯಾವುದೋ ನಮಗೆ ಆಶ್ರಯ ಸೈಟ್ ಕೊಡ್ರಿ ಅಂತೇಳಿ ಹೋರಾಟ ಮಾಡ್ತಾ ಇಲ್ಲ. ನಮ್ಗೆ ರೋಡ್ಗಳು ಇನ್ನೊಂದ್ 2 ದಿನ ಪಾಟೋಲ್ ಇದ್ರೂ ಚಿಂತೆ ಇಲ್ಲ ನಮ್ಗೆ, ಬದುಕೊಂತೀವಿ ನಾವು. ನೀನ್ ರೇಷನ್ ಕಾರ್ಡು 2 ದಿನ ನಮ್ಗೆ ಲೇಟ್ ಆದ್ರೂ ಚಿಂತೆ ಇಲ್ಲ, ಬದುಕ್ತೀವಿ. ಆದ್ರೆ ವಕ್ಫ್ ಕಾಯ್ದೆ ಏನಾದ್ರೂ ತೆಗಿಲಿಲ್ಲ ಅಂತ ಹೇಳಿದ್ರೆ ನಾವ್ ಯಾರು ಕೂಡ ಇರಕ್ ಸಾಧ್ಯನೇ ಇಲ್ಲ. ಇನ್ 20-30 ವರ್ಷದಲ್ಲಿ ಮತ್ತೆ ಈ ದೇಶ ಬೇರೆ ಕಡೆ ಹೋಗುವಂತ ಪರಿಸ್ಥಿತಿ ಬಂದ್ಬಿಡ್ತಾ ಐತೆ. ಇದು ವಾಸ್ತವ ಇರ್ತಕ್ಕಂಥದ್ದು. ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಮ್ಮವರು. ಯಾಕೋ ನಮ್ಮಲ್ಲಿ ಹೋರಾಟದ ಶಕ್ತಿನೇ ಹೊರಟೋಗೈತೆ. ಕೇಸ್ ಹಾಕ್ಸ್ಕೊಬೇಕು ಅಂದ್ರೆ ಯಾಕೋ ಹಿಂದೆ ಮುಂದೆ ಹೋಗ್ತಾ ಇದ್ದೀರ ಅತ್ಲ ಕಡೆಗೆ. ಹಿಂದೆ ಎಲ್ಲ ನೀವು ನೆನೆಸ್ಕೊಳ್ಬೇಕು, ನಮ್ಮ ಕಾರ್ಯಕರ್ತರು ಸೀನಿಯರ್ಸ್ ಇಲ್ಲಿ ಬಹಳ ಜನ ಇದ್ದೀವಿ. ಕೇಸ್ ಹಾಕಿದ್ರೆ ನಮ್ಮದೊಂಥರ ಪದಕ ಇದ್ದಂಗಿತ್ತು, ಪದಕಗಳಿದ್ದಂಗಿತ್ತು. ಈ ಬರೀ ವಾಟ್ಸಪ್ ಅಲ್ಲಿ ನಾವು ಮುಂದೆ ಬರ್ತಾ ಇದೀವಿ, ಅದಾಗಬಾರ್ದು. ಈ ವಿಚಾರದಲ್ಲಿ ಎಷ್ಟೇ ಕೇಸ್ ಆಗ್ಲಿ ನಮ್ಮ ಮೇಲೆ ಹೆಜ್ಜೆಯನ್ನ ಹಿಂದಕ್ಕಿಡತಕ್ಕಂಥ ಪ್ರಶ್ನೆನೇ ಇಲ್ಲ. ಇವತ್ತು ನಮ್ಮ ಹೆಣ್ಮಕ್ಳು ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದೀರಿ ನೀವೆಲ್ಲ ಕೂಡ. ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವನ ವಂಶಸ್ಥರು. ಯಾರಾದ್ರೂ ಒಂದೇ ಒಂದು ಮುಸಲ್ಮಾನ್ ಹೆಣ್ಮಗಳು ಯಾರೋ ಒಬ್ಬರೇ ಇಬ್ಬರು ಬಿಟ್ರೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥವ್ರು, ಈ ದೇಶಕ್ಕೆ ಹೋರಾಟ ಮಾಡಿದಂಥವ್ರು ಯಾರಾದ್ರೂ ಹೇಳ್ರಿ ನೋಡೋಣ. ನಮ್ಮ ಹೆಣ್ಮಕ್ಳು 1 ಲಕ್ಷ ಜನ ಹೇಳ್ತೀವಿ ನಾವು, 1 ಲಕ್ಷ ಜನ ಹೆಣ್ಮಕ್ಳು ಈ ದೇಶಕ್ಕೋಸ್ಕರ ಸಂಸ್ಕೃತಿಗೆ ಹೋರಾಟ ಮಾಡಿರ್ತಕ್ಕಂಥವ್ರು. ತಾವು ಅಷ್ಟೇ, ನಾವೆಲ್ಲ ಕೂಡ ಒಂದಾಗಿ ನಿಂತ್ಕೊಂಡ್ರೆ ಮೇಲಕ್ಕೆದ್ರೆ ತಡೆಯಕ್ಕಾಗೋದೇ ಇಲ್ಲ. ಇದನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರಾರಂಭವನ್ನು ಮಾಡಿದ್ದಾರೆ. ಬಹುಶಃ ಈ ಪಾರ್ಲಿಮೆಂಟ್ ಅಲ್ಲಿ ಅಕ್ಕ ಇಲ್ಲ ಅವರೇ, ಶೋಭಕ್ಕ ಅವರು ಈ ಪಾರ್ಲಿಮೆಂಟ್ ಅಲ್ಲಿ ಆ ಬಿಲ್ಗೆ ತಿದ್ದುಪಡಿ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಗೆ ವಿಶ್ವಾಸ ಇದೆ, ಪಾರ್ಲಿಮೆಂಟ್ ಅಲ್ಲಿ ಆ ಬಿಲ್ಗೆ ತಿದ್ದುಪಡಿ ಆಗಿ ಈ ವಕ್ಫ್ದು ಏನೊಂದು ಆಟಾಟೋಪ ಇದೆ ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾರೆ. ಅದಕ್ಕೋಸ್ಕರನೇ ನರೇಂದ್ರ ಮೋದಿ ಅವರು ಯಾಕೆ ಈ ದೇಶ ಪ್ರಧಾನಿ, 19 ಪ್ರಶಸ್ತಿ ಬೇರೆ ದೇಶದವ್ರು ಕೊಟ್ಟವ್ರೆ, ಬೇರೆ ಬೇರೆ ದೇಶದವರು. ನರೇಂದ್ರ ಮೋದಿ ಅವರು ನಮ್ ಸಹಾಯ ಮಾಡೋರು ಅಂತ ಹೇಳಿ. ಇಲ್ಲಿರೋ ಪುಣ್ಯಾತ್ಮನಿಗೆ ಗೊತ್ತಿಲ್ಲ, ಅದೇನು ತಿನ್ಬೇಡ ಆದ್ರೂ ಕುತ್ಕೊಂತಾನೆ. ಅದಾನಿ ನರೇಂದ್ರ ಮೋದಿ ಫ್ರೆಂಡು, ನಿನ್ಗೆ ಯಾರ್ಯಾರು ಫ್ರೆಂಡ್ ಅವರಪ್ಪ ನಿನಗೆ? ನೀನ್ ದಾವೂದ್ ಇಬ್ರಾಹಿಂ ಇಂಥವ್ರ ಫ್ರೆಂಡ್ ಇರ್ಬೋದು. ಒಬ್ಬ ವ್ಯಾಪಾರ ವ್ಯವಹಾರ ಮಾಡೋಂಥವ್ರು ನಮಗೂ ಸ್ನೇಹಿತರು ಇರ್ತಾರೆ, ಸರ್ಕಾರ ಜೊತೆಲಿ ಇರ್ತಾರೆ, ಅವ್ರು ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥವ್ರು. ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ. ಬೆಳಗ್ಗೆ ಅಂದ್ರೆ ಅದು ಬಿಟ್ರೆ ಏನೂ ಇಲ್ಲ ಅಂತ ಕಡೆಗೆ. ನಿಮ್ ಕಾಣಿಕೆ ಏನೈತೆ ಹೇಳಿ ಹೋಗ್ಲಿ. ರಾಹುಲ್ ಗಾಂಧಿ ಅವ್ರು ಹೇಳಿ ವಕ್ಫ್ ಸರಿನಾ ಇಲ್ವೋ ಅಂತ ಹೇಳಿ ನೀವು ಬಹಿರಂಗವಾಗಿ ಮಾತಾಡೋದಿಲ್ಲ ಅವರೆಲ್ಲ ಕೂಡ ನನಗೆ. ಸೊ ಅದಕ್ಕೋಸ್ಕರ ಇವತ್ತೇನು ನಾವು ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗೂ ಇದನ್ನ ಹಬ್ಬಿಸ್ತೀವಿ, ಹಬ್ಬಿಸೇ ಹಬ್ಬಿಸ್ತೀವಿ, ನಾವು ಬಿಡೋದೇ ಇಲ್ಲ ಇದ್ರದ್ದು. ನಮ್ಮ ರಾಜಕಾರಣದಲ್ಲಿ ನಾವು ಏನೋ ಆಗ್ಬೇಕು ಅಂತಕ್ಕಂಥದ್ದು ಮುಖ್ಯ ಅಲ್ಲ, ನಾವು ಹಿಂದೂಗಳು ಇಲ್ಲಿ ಬದುಕಬೇಕು ಅಂತಕ್ಕಂಥದ್ದು. ಇವತ್ತು ನಾಯಿ ಬಾಲ ಅಲ್ಲಾಡಿಸ್ತದೆ, ಇವತ್ತು ಬಾಲ ನಾಯಿ ಅಲ್ಲಾಡಿಸುವಂತ ಪರಿಸ್ಥಿತಿ ಬಂದೈತೆ. ನಾವು ಸುಮ್ಮನೆ ಇದ್ದೀವಿ ಅದ್ರ ಕಡೆಗೆ. ಆ ಬಾಲನ್ ಕಟ್ ಮಾಡುವಂತ ಕೆಲಸ ನಾವು ಮಾಡ್ಲೇಬೇಕು. ನಾವು ಯಾರ ಸುದ್ದಿಗೂ ಹೋಗೋದಿಲ್ಲ, ಯಾರ ಮೇಲೇನು ಕೂಡ ನಾವು ಇಲ್ಲಿವರೆಗೂ ಆಕ್ರಮಣ ಮಾಡಿದಂತ ಇತಿಹಾಸ ಇಲ್ಲ ನಮ್ಮ ದೇಶದಲ್ಲಿ. ಯಾವುದೋ ದೇಶಕ್ಕೆ ನುಗ್ಗಿ ನಾವು ಆಕ್ರಮಣ ಮಾಡಿಲ್ಲ, ಬರೀ ಆಕ್ರಮಣಕ್ಕೊಳಗಾಗಿರೋದು ನಾವೇನೆ. ಇನ್ನೆಷ್ಟು ದಿನ ಅಂತೇಳಿ ನಾವು ತಡ್ಕೊಂಡು ಸುಮ್ಮನೆ ಇರ್ತೀವಿ ನಾವು.
ಇವತ್ತಿರೋ ನಾಳೆ ಸಾಯ್ತೀರಿ. ಕೋವಿಡ್ ಅಲ್ಲಿ ಎಷ್ಟು ಜನ ರೀ ಸತ್ತಿದ್ದು? ಲಕ್ಷಾಂತರ ಜನ ಸತ್ತಿದ್ದೀರಪ್ಪ. ದಡೀರಂತ ಸತ್ತೋದ್ರು, ಏನಿಲ್ಲ ಹೊಂಟೋದ್ರು. ಹೋರಾಟ ಮಾಡ ಬಿಡ್ರಿ, ಕೇಸ್ ಆಗ್ತದ ಆಗ್ಲಿ, ಹೋಗ್ತದ ಜೀವ ಹೋಗ್ತದ ಹೋಗ್ಲಿ. ಒಂದು ಹೊತ್ತು ಕೆಲಸಕ್ಕೆ ಅದನ್ನ ನಾವು ಹಿಂದೆ ಮುಂದೆ ನೋಡುವಂತ ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ಈ ಹೋರಾಟ ನಿರಂತರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಇತರ ಮಠಾಧೀಶರು, ಇವತ್ತು ಕನ್ನಡ ಪರ ಸಂಘಟನೆಗಳು, ರೈತ ಸಂಘದವರು ಎಲ್ಲರೂ ಕೂಡ ಇವತ್ತು ಈ ಹೋರಾಟದಲ್ಲಿ ಕೈ ಜೋಡಿಸಿದ್ದಾರೆ. ಯಾಕಂದ್ರೆ ಇದು ಅಳಿವುಳಿವಿನ ಪ್ರಶ್ನೆ. ಈ ಹೋರಾಟ ನಿರಂತರವಾಗಿ ಇರಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ನನಗೂ ಕೂಡ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.